ಹಲೋ
ಹಲೋ, ಮನೆ ಹತ್ರ ಬಂದಿದ್ದೆ, ಇರಲಿಲ್ವಲ್ಲಕ್ಕ?
ಏ ಅಂಗಡಿಗೆ ಹೋಯ್ತೆ ಕಣೆ, ಹೂವು ಬೇಕಾಗಿತ್ತು ಪೂಜೆಗೆ, ಹೂವು ತರೋಣ ಅಂತ ಹೋಗಿದ್ದೆ.
ಹೌದಾ?
ಹ್ಮ್ ಹ್ಮ್
ಅದೇ ನೀನು ಬಾಕ್ಸಲ್ಲಿ ಕಬಾಬ್ ಕೊಟ್ಟಿದ್ದಲ್ಲ, ಎಷ್ಟು ದಿನ ಆಯಿತು ನಮ್ಮ ಮನೇಲೇ ಇತ್ತು ಬಾಕ್ಸು. ಖಾಲಿ ಬಾಕ್ಸ್ ಹೆಂಗೆ ಕೊಡೋದು ಅಂತ ಕೊಟ್ಟಿರಲಿಲ್ಲ ನಾನು.
ಹ್ಮ್
ಅದಕ್ಕೆ ಈಗ ಚಿಕನ್ ಗ್ರೇವಿ ಮಾಡಿದ್ದೆ, ಕೊಡೋಣ ಅಂತ ಬಂದೆ, ಬಾಗ್ಲಾಕಿತ್ತು, ನೀನು ಇರಲೇ ಇಲ್ಲ.
ಹಾ
ಅದಕ್ಕೆ ಅಲ್ಲೇ ಕಿಟಕಿ ಮೇಲೆ ಇಟ್ಬಿಟ್ಟು ಬಂದಿದ್ದೀನಿ, ತಗೊಳಕ್ಕ ಗೇಟ್ ಒಳಗೆ.
ಹ್ಮ್ ಹ್ಮ್ ಸರಿ ಕಣೆ, ಆಯ್ತು. ಯಾಕೆ ತಂದು ಕೊಡಕ್ ಹೋದೆ? ಬರೀ ಬಾಕ್ಸ್ ಕೊಟ್ಟಿದ್ರೆ ಆಗ್ತಾ ಇರ್ಲಿಲ್ಲ.
ಏ, ಖಾಲಿ ಬಾಕ್ಸ್ ಏನು ಕೊಡೋದಕ್ಕ? ನೀನು ತುಂಬ ಕಬಾಬ್ ಮಾಡಿ ಕೊಟ್ಟು ಕಳ್ಸಿದ್ಯಾ, ನಾನು ಖಾಲಿ ಬಾಕ್ಸ್ ಕೊಡೋಕ್ಕಾಗುತ್ತಾ? ತಗೊಂಬಿಡಕ್ಕ, ಮರಿದಂಗೆ ಬಿಸಿ ಬಿಸಿ ಐತೆ, ತಿನ್ಕೊಬಿಡು.
ಹ್ಮ್ ಸರಿ ಕಣೆ, ತುಂಬಾ thanks ಕಣೆ ನಿಂಗೆ. ಯಾವ ಕಡೆ ದೇವ್ರು ನೋಡಿದಾನೆ, ಉಗ್ರಲ್ಲಿ ಬಂದು ಕೊಡದೆ ಇರೋಳು ಬಾಕ್ಸಲ್ಲಿ ಚಿಕನ್ ಗ್ರೇವಿ ತಂದ್ಕೊಟ್ಟಾಳ. ನನಗೂ ಹೊಟ್ಟೆ ಸಿಟ್ಟಿತ್ತು, ಯಾರಪ್ಪ ಸಾಂಬಾರ್ ಮಾಡೋದು, ಮೊಸರನ್ನ ಕಲ್ಸ್ಕೊಂಡೆಲ್ಲ ತಿನ್ನೋಣ ಅಂತ ಅಂದ್ಕೊಂಡಿದ್ದೆ. ಒಳ್ಳೆ ಟೈಮ್ ತಂದ್ಕೊಟ್ಟಾಳ ಪುಣ್ಯ ಅತ್ತೀಚೆ. ಏನ್ ಜ್ಞಾನ ಬಂತು, ಚಿಕನ್ ಕೊಟ್ಬಿಟ್ಟವಳೆ. ಹಾ, ಇದೇನಿದು, ಎರಡು ಕಾಲು ಎರಡು ತಲೆ ಬುರುಡೆ ಹಾಕ್ಕೊಟ್ಟಿದ್ದಾಳಲ್ಲ. ಹಾ, ಎರಡು ತಲೆ ಎರಡು ಕಾಲು ಹಾಕಿದಾಳಲ್ಲ, ಚಿಕನ್ನೇ ಇಲ್ಲ ಅದ್ರಲ್ಲಿ ನೋಡಿ. ನಾನು ಈ ಬಾಕ್ಸ್ ತುಂಬವ ಕಬಾಬ್ ತುಂಬ ಕೊಟ್ಟಿದ್ದೆ, ಕೊಟ್ಟೊಂದ್ ತಿಂಗ್ಳಾಗೈತೆ, ಬಾಕ್ಸ್ ಹಂಗೆ ಇಟ್ಕೊಂಡಿದ್ಲು. ಈ ಖಾಲಿ ಬಾಕ್ಸ್ ಹೆಂಗ್ ಕೊಡೋದಂತ ಬಿಟ್ಟು ಎರಡ್ ಕಾಲು ಎರಡ್ ತಲೆ ಹಾಕೊಟ್ಟಾಳೆ. ಅದಕ್ಕೆ ರೀ ಹೇಳೋದು, ಅಕ್ಕಪಕ್ಕದವ್ರಿಗೆ ಬಿಸಿಲ್ ಕೊಡೋದೇನು, ತಗೊಳ್ಳೋದು ಕೊಡೋದು ತಗೊಳ್ಳೋದು ಇವೆಲ್ಲ ಮಾಡ್ಲೇಬಾರ್ದು ನಾವು. ಅಮ್ಮ ಅಮ್ಮ ಏನಂತೀಯ? ಮೇಲ್ ಬಟ್ಟೆ ಎತ್ಕೊಂಡಿದ್ದಾರೆ ಇಲ್ಲ ನೋಡ್ ಬರಂಗ ಆಂಟಿ. ಯಾವ ಆಂಟಿ ಸಾವಿರ ಸಲ ಹೇಳ್ತಾ ಇರ್ಬೇಕು, ಬಟ್ಟೆ ತೆಗೀರಿ ಬಟ್ಟೆ ತೆಗೀರಿ ಅಂತವ.
ತೆಗ್ದೇ ಇಲ್ಲ ನೀವು ಯಾವ ಆಂಟಿ, ಆ ಆಂಟಿಗೆ ಎಷ್ಟು ಸಲ ಹೇಳೋದು. ಓಂ ಶಕ್ತಿ, ಓಂ ಶಕ್ತಿ, ಓಂ ಶಕ್ತಿ.
ನಿನ್ ಪುಣ್ಯಾತ್ಮತಿ ನೋಡು, ಬಟ್ಟೆನೇ ತೆಗ್ದಿಲ್ವಲ್ಲ. ಹಾಕಿ ಮೂರ್ ದಿವಸ ಆಗಿದೆ, ಒಂದಾರ ಹಗ್ಗ ಖಾಲಿ ಇದೆಯಾ?
ಹಲೋ.
ಹಲೋ.
ಎಲ್ಲಿದೀಯೇ?
ಯಾಕೆ ರತ್ನ?
ಯಾಕೆ ರತ್ನ ಅಂತ ಕೇಳ್ತಾ ಇಲ್ಲ? ಎಲ್ಲ ಬಟ್ಟೆ ಎಷ್ಟು ಐದಾರು ಆಗದ್ಮೇಲೆ ನೀವು ಒಬ್ಬಳೇ ಹಾಕಿದ್ಯವ ಬಟ್ಟೆಯ. ಬಟ್ಟೆ ತೆಗಿಬಾ, ಬಟ್ಟೆ ಹಾಕ್ಬೇಕು.
ಅಯ್ಯೋ, ಬಟ್ಟೆ ಜಾಸ್ತಿ ಇದ್ದು ಒಗೆದ್ಬಿಟ್ಟು ಹಾಕಿದ್ದೀನಪ್ಪ.
ಹ್ಮ್ ಇದಕ್ಕೇನ್ ಕಮ್ಮಿ ಇಲ್ಲ. ಹಾಕಿದ್ಯಾ ಕಣೆ, ಒಣಗೋಗಿದ ಕಣೆ, ಎತ್ಕೊಂಡೋಗ್ ಬಾರಿ ಬಂದು ನಾನು ಹಾಕ್ಬೇಕು.
ಹಾಂ, ಬರ್ತೀನಿ ರತ್ನ. ಇನ್ನ ನಾವು ಬರೋದು ಒಂದು ಅವರ್ ಆಗುತ್ತೆ, ಆಚೆ ಕಡೆ ಇದ್ದೀನಿ.
ಅದಕ್ಕೆ ಕಣೆ ಹೇಳೋದು, ಒಣಗಿದ ತಕ್ಷಣ ಎತ್ಕೊಂಡ್ಬಿಡ್ಬೇಕು, ಇನ್ನೊಬ್ರು ಹಾಕೋದ್ ಬೇಡವಾ?
ಅಯ್ಯೋ, ಒಂದೊಂದು ದಿನ ಮರ್ತೋಗುತ್ತೆ, ಒಂದೊಂದು ದಿನ ನಾವು ಎಮರ್ಜೆನ್ಸಿ ಎಲ್ಲೋ ಹೋಗ್ಬೇಕಾಗುತ್ತಪ್ಪ.
ಇದಕ್ಕೇನ್ ಕಮ್ಮಿ ಇಲ್ಲ, ಸುಮ್ನೆ ಇಡತ್ಲಿಗೆ.
ಏನು ದಿನ ಬಿಡ್ತೀವ?
ಹಾ, ಇಂಥ ಮಾತಾಡ್ತೀರ, ಏನಾರ ಅಂದ್ರೆ ಮಾತ್ರ ಸಿಟ್ಟು ಬರ್ತೀವಿ. ಈಗ ಏನ್ ಮಾಡೋಣ, ನಾನು ಬಟ್ಟೆ ಹಾಕ್ಬೇಕಲ್ಲ ಈಗ.
ಅಯ್ಯೋ, ಜರುಗ್ಸ್ ಹಾಕಿರು ಇರೋ ಜಾಗದಲ್ಲಿ.
ಜರುಗ್ಸಕ್ ಎಲ್ಲೇ ಜರುಗ್ಸನ್ನ ಪೂರ್ತಿ ಹಾಕಿದೀಯಲ್ಲ ನೋಡೆ ನೀನೇ ಬಂದು.
ಒಂದು ಅವರ್ ಇರು ಹಂಗಾರೆ, ಒಂದು ಅವರ್ ಬರ್ತೀನಿ.
ನೀವ್ ಹೇಳ್ತೀರಾ ಅಕ್ಕಪಕ್ಕದವರು ಅಕ್ಕ ತಂಗಿ ತರ ಅಣ್ಣ ತಮ್ಮನ್ ತರ ಇರ್ಬೇಕು, ಯಾರನ್ನೂ ಜಗಳ ಮಾಡ್ಬಾರ್ದು ಅಂತೀರ. ಇದಕ್ ಜಗಳ ಮಾಡ್ಬೇಕಾ ಬೇಡ್ವಾ? ಹಾಕಿ ಮೂರ್ ದಿವಸ ಆಗೈತೆ, ಈ ಬಿಸಿಲಲ್ಲಿ ಒಂದ್ ಅವರಿಗೆ ಬಟ್ಟೆ ಒಣಗೋಗ್ತವೆ. ಮತ್ತೇನೋ ಫೋನ್ ಮಾಡ್ತಾಳ ಇವಳು. ಏನೇ?
ಏ, ನಾವು ಬರೋದು ಲೇಟ್ ಆಗುತ್ತೆ, ಹಾಗೆ ತಗೊಂಡೋಗಿ ಒಂಚೂರು ಮನೆ ಬಾಗಿಲಿಗೆ ಇಟ್ಬಿಡು ರತ್ನ.
ಹೌದಾ? ಮನೆ ಬೀಗ ಎಲ್ ಕೊಟ್ಟಿದ್ಯಾ?
ಅಲ್ಲೇ ಪಕ್ಕದ ಮನೇಲಿ ಕೊಟ್ಟಿದ್ದೀನಿ. ಯಾಕೆ?
ಹ್ಮ್ ಯಾಕೂ ಇಲ್ಲ, ಮನೆ ಬಾಗಿಲಿಗೆ ಇನ್ನೇನ್ ಇಡೋದು, ಮಡ್ಚ್ಬಿಟ್ಟು ಹಂಗೆ ಬೀರ್ಗೆ ನೀಟಾಗಿ ಇಟ್ಟು ಬರೋಣ ಅಂತ ಕೇಳ್ದೆ.
ನೀನು ಅಲ್ಲ ಮಮ್ಮ.